ಈ ಸಭೆಗೆ ಜೆಡಿಎಸ್ನವರು ಬಿಜೆಪಿಯವರು ಬರಬೇಕಾಗಿತ್ತು ಅವ್ರು ಬಂದಿದ್ರೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇತ್ತು ಇವತ್ತು ಒಂದೇ ದಿನ ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ಎರಡು ಸಾವಿರದ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನ ಮಾಡ್ತಾ ಇದ್ದೇವೆ ನಾನು ಬಿಜೆಪಿಯವರಿಗೆ ಜೆಡಿಎಸ್ ಕೇಳ್ತಾ ಇದ್ದೀನಿ ನೀವು ಆರೋಪಗಳನ್ನು ಮಾಡ್ತೀರಿ ಸುಳ್ಳು ಆರೋಪಗಳನ್ನು ಮಾಡ್ತೀರಿ ಸುಳ್ಳು ಅಪವಾದ ಅಪವಾದಗಳನ್ನು ಮಾಡ್ತೀರಿ చర్చి నా చర్చ ఇవత అభివృద్ధి కార్యక్రమం హణ ఇల్ బిజెపి